Hi, welcome back to my channel Door to Nature Food and More. ಇವತ್ತಿನ ದಿನ ಮಧ್ಯಾಹ್ನದ ಊಟಕ್ಕೆ ನಾನು ಒಂದು ರಾಗಿ ಅಂಬಲಿ ಅಂತೂ ಮಾಡ್ತಾಯಿದ್ದೀನಿ ನೋಡಿ. ಎರಡು ಚ ಸ್ಪೂನಷ್ಟು, ದೊಡ್ಡ ಸ್ಪೂನ್ಲೆ ಎರಡು ಸ್ಪೂನಷ್ಟು ಇದನ್ನೇನು ಮಾಡ್ತೀನಿ, ರಾಗಿ ಹಿಟ್ಟು, ಉಪ್ಪು ಮತ್ತು ಹಿಂಗೆ ಹಾಕಿ ಹಿಂಗೆ ಕಲಸಿಟ್ಕೊಂಡಿದ್ದೀನಿ. ತೆಳುವಾಗಿ ಗಂಟಿರಬಾರ್ದು, ಹಂಗೆ ಕಲಿಸ್ಬೇಕು ಇದನ್ನು. ಆಮೇಲೆ ಇಲ್ಲಿ ಮಜ್ಜಿಗೆ ಒಂದಿಷ್ಟು ಕಡ್ದಿಟ್ಕೊಂಡಿದ್ದೀನಿ ನೋಡಿ. ಇಲ್ಲಿ ಒಗ್ಗರಣೆ ಹಾಕ್ತೀನಿ. ಒಂದು ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಸಾಸಿವೆ, ಜೀರಿಗೆ, ಒಣಮೆಣಸಿನ್ಕಾಯಿ ಹಾಕಿದ್ದೀನಿ ಇದಕ್ಕೆ. ಇವು ಚಟ ಚಟ ಅನ್ಬೇಕು. ಅಂದ್ಕೂಡಲೇ ಇದಕ್ಕೆ ಏನು ಮಾಡ್ತೀನಿ ನಾ ಈಗ ಒಂದು ಸ್ವಲ್ಪ ನೀರು ಹಾಕ್ತೀನಿ ಮೊದಲು. ನೋಡಿ, ಹಾಕಿದ್ದೀನಲ್ಲ, ಇದು ಚಟ ಚಟ ಅಂದ್ಕೊಳ್ಳಿ. ಇದಕ್ಕೆ ಏನು ಮಾಡಬೇಕು, ಸ್ವಲ್ಪ ನೀರು ಹಾಕ್ಕೋಬೇಕು ಮೊದಲು. ಎಲ್ಲ ಸಿಡಿಬೇಕು ಬಿಡಿ, ಅವು ಪೂರ್ತಿ ಮುಗಿಬೇಕು ಅವು ಸಾಸಿವೆ ಕಾಳು. ಈಗ ಆಯ್ತಲ್ಲ, ಇದಕ್ಕೆ ಸ್ವಲ್ಪ ನೀರು ಹಾಕ್ತೀನಿ ನಾನು. ನೀರು ಹಾಕಿಬಿಟ್ಟು ಇದೊಂದು ಸ್ವಲ್ಪ ಬಿಸಿಯಾಗಿ ಏನು ಮಾಡಬೇಕು, ಕುದಿಲಿಕ್ಕೆ ಹಾಕಬೇಕು. ಆವಾಗ ಈ ನೀರು ಇಟ್ಟಿದ್ನಲ್ಲ, ಇದ್ರದ್ದು ರಾಗಿ ರಾಗಿ ನೀರು ಇಟ್ಟಿದ್ನಲ್ಲ, ಇದನ್ನು ಇದಕ್ಕೆ ಹಾಕ್ತಾಯಿದ್ದೀನಿ ಈಗ ನಾ. ಈಗ ಇದಕ್ಕೆಲ್ಲ ರಾಗಿ ನೀರಿಗೆ ಉಪ್ಪು ಗಿಪ್ಪು ಹಾಕಿ ಇಟ್ಟಿದ್ದೀನಿ. ಇದನ್ನು ಇದಕ್ಕೆ ಹಾಕಿ ತಿರುಗಬೇಕು. ಈಗ ಇದನ್ನು ಹಿಂಗೆ ತಿರ್ಕೋತಿರ್ಬೇಕು. ಅದು ಸ್ವಲ್ಪ ಗಟ್ಟಿ ಆಗ್ತದೆ. ಆಮೇಲೆ ಆರಬೇಕು. ಆರಿಂದ ಅದಕ್ಕೆ ಮಜ್ಜಿಗೆ ಹಾಕಬೇಕು. ಇದು ಬಿಸಿಲಿನ ಧಗೆ ತುಂಬ ಏರ್ತಾ ಇದೆಯಲ್ಲ ಟೆಂಪ್ರೇಚರು, ಅದಕ್ಕೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ತಂಪಿದು ರಾಗಿ ಯಾವಾಗಲೂ, ಮೊಸರು ತಂಪಲ್ಲ. ಅದಕ್ಕೆ ಮಧ್ಯಾಹ್ನ ಹೊತ್ತಿಗೆ ಈ ರೀತಿ ನೀವು ಪಲಾವ್ ಗಿಲಾವ್ ಮಾಡ್ಕೊಂಡು ಬದಲಿ ಈ ರೀತಿ ತಿಂದರೆ ಒಳ್ಳೆಯದಾಗ್ತದೆ ತುಂಬ ಹೊಟ್ಟೆಗೆ. ನೋಡಿ, ಈಗ ಅಂಬಲಿ ರೆಡಿ ಆಗಿದೆ ಆಗಿದೆ ಅದು ನೋಡಿ ಎಷ್ಟು ಚೆನ್ನಾಗಿ ಆಗಿದೆ. ಈ ರೀತಿ ಆಗಬೇಕಿದು. ಆದಾಗ ಇದಕ್ಕೆ ಏನು ಮಾಡಬೇಕು, ಕಡ್ದಿಟ್ಟ ಮಜ್ಜಿಗೆ ಹಾಕಿ ಕುಡಿಬೇಕು. ಆದರೆ ಇದು ಆರಬೇಕು. ಈಗ ಏನು ಮಾಡ್ತೀನಿ ಅಂದ್ರೆ, ಇದರೊಳಗೆ ಬಿಟ್ಟರೆ ಆರೋದಿಲ್ಲ ಇದು. ಬೇರೆ ಒಂದಕ್ಕೆ ತೆಗೆದು ಆರ್ಯಾಕೆ ಇಡ್ತೀನಿ. ಆರಿಂದ ಅದಕ್ಕೆ ಮಜ್ಜಿಗೆ ಕೂಡಿಸ್ತಾ ಕೂಡಿಸಿ ನಿಮ್ಗೆ ತೋರಿಸ್ತಾ ಇದ್ದೀನಿ ನಾನು. ನೋಡಿ, ಈಗ ಇದು ತಣ್ಣಗಾಗಿದೆ. ಇದಕ್ಕೇನು ಮಾಡ್ತೀನಿ, ನಾನು ಕಡ್ದ ಮಜ್ಜಿಗೆ ಕೂಡಿಸ್ತಾ ಇದ್ದೀನಿ. ಕೂಡಿಸ್ಬಿಟ್ಟು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ರೆಡಿ ಆಯ್ತು ನೋಡಿ ಅಂಬಲಿ. ಈ ರೀತಿ ಮಾಡಿಕೊಂಡು ತೆಳ್ಳಗೆ ಮಾಡ್ಕೊಂಡು ಕುಡಿದ್ರೆ ಹೊಟ್ಟೆಗೆ ತುಂಬ ತಂಪಿದು. ಈ ರೀತಿ ನೀವು ಮಾಡ್ಕೊಂಡು ನೋಡಿರಿ. ಚಲೋ ಅನಿಸಿದ್ರೆ ನನಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you very much for watching my channel. Thank you.